ನೀವು A P L ration card ಆಗಿರ್ಬೋದು, B P L ration card ಆಗಿರ್ಬೋದು ಹಾಗೂ ಅಂತ್ಯೋದಯ ರೇಷನ್ ಕಾರ್ಡ್ ಆಗಿರ್ಬೋದು, ಈ ಮೂರರಲ್ಲಿ ಯಾವುದಾದ್ರೂ ರೇಷನ್ ಕಾರ್ಡ್ನ ನೀವು ಹೊಂದಿರ್ತೀರ. ರೇಷನ್ ಕಾರ್ಡ್ ಹೊಂದಿದಂತವರು ಏಪ್ರಿಲ್ ಮೂವತ್ತನೇ ತಾರೀಕೊಳಗಡೆ ಈ ಒಂದು ಕೆಲಸವನ್ನ ಕಡ್ಡಾಯವಾಗಿ ಮಾಡಲೇಬೇಕು ಅಂತ ಕೇಂದ್ರ ಸರ್ಕಾರದ ಕಡೆಯಿಂದ ಮತ್ತು ರಾಜ್ಯ ಸರ್ಕಾರದ ಕಡೆಯಿಂದ ಒಂದು ಆದೇಶವನ್ನ ತಿಳಿಸಿರುವಂತದ್ದು. ರೇಷನ್ ಕಾರ್ಡ್ ಹೊಂದಿದಂತವರು ಏಪ್ರಿಲ್ ಮೂವತ್ತನೇ ತಾರೀಕೊಳಗಡೆ ಈ ಒಂದು ಕೆಲಸವನ್ನ ಮಾಡಿಲ್ಲ ಅಂತಂದ್ರೆ ಅವರ ಒಂದು ರೇಷನ್ ಕಾರ್ಡ್ ಇಲ್ಲಿ ರದ್ದಾಗುವಂತ ಒಂದು ಸಾಧ್ಯತೆ ಕೂಡ ಇರುವಂತದ್ದು. ಜೊತೆಗೆ ರೇಷನ್ ಕಾರ್ಡ್ ಇರುವಂತಹ ಸದಸ್ಯರು ಕೂಡ ಡಿಲೀಟ್ ಆಗುವಂತ ಒಂದು ಸಾಧ್ಯತೆ ಇದೆ ಅಂತ ಸರ್ಕಾರನೇ ತಿಳಿಸಿರುವಂತದ್ದು. ಹಾಗಾದ್ರೆ ರೇಷನ್ ಕಾರ್ಡ್ ಹೊಂದಿದಂತವರು ಯಾವ ಒಂದು ಕೆಲಸವನ್ನ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿರುವಂತಹ ಮಾಹಿತಿನ ತಿಳಿಸ್ಕೊಡ್ತಾ ಇದೀನಿ. ಸೊ ಅದಕ್ಕಿಂತ ಮುಂಚೆ ತಮ್ಮಲ್ಲಿ ಒಂದು ಸಣ್ಣ ರಿಕ್ವೆಸ್ಟ್, ತಾವು ಇನ್ನೂವರೆಗೂ ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ನೋಡ್ತಿರೋರು ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. G S P colours channel subscribe ಮಾಡೋದ್ರಿಂದ ಸಾರ್ವಜನಿಕರಿಗೆ ಉಪಯುಕ್ತ ಆಗುವಂತಹ ಮಾಹಿತಿಗಳು ಜೊತೆಗೆ ಸರ್ಕಾರದ ಕಡೆಯಿಂದ ಸಿಗುವಂತ ಎಲ್ಲ ಯೋಜನೆಗಳ ಮಾಹಿತಿಗಳು ಕೂಡ ನಮ್ಮ ಒಂದು ಚಾನಲ್ ಇಂದ ನೀವು ಪಡೆಯಬಹುದಾಗಿರುತ್ತೆ. ಸೊ ಅದರಿಂದಾಗಿ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನಿಮ್ಮ ಒಂದು ರೇಷನ್ ಕಾರ್ಡ್ ಅಲ್ಲಿ ಏನಾದರೂ ಇನ್ಕಂಪ್ಲೀಟೆಡ್ ಆಗಿ ಇ ಕೆ ವೈ ಸಿ ಇತ್ತು ಅಂದ್ರೆ ಇ ಕೆ ವೈ ಸಿ ಇನ್ನೂವರೆಗೂ ಕೂಡ ಆಗಿರ್ಲಿಲ್ಲ ಅಂತಂದ್ರೆ ನೀವು ಕಡ್ಡಾಯವಾಗಿ ಏಪ್ರಿಲ್ ಮೂವತ್ತನೇ ತಾರೀಕು ನಿಮ್ಮ ಒಂದು ರೇಷನ್ ಕಾರ್ಡ್ನ ಇ ಕೆ ವೈ ಸಿ ಮಾಡಬೇಕು ಅಂತ ಸರ್ಕಾರನೇ ತಿಳಿಸಿರುವಂತದ್ದು. ಜೊತೆಗೆ ನಿಮ್ಮ ಒಂದು ರೇಷನ್ ಕಾರ್ಡ್ ಅಲ್ಲಿ ಇರುವಂತಹ ಸದಸ್ಯರ ಇ ಕೆ ವೈ ಸಿ ಏನಾದರೂ ಆಗಿರ್ಲಿಲ್ಲ ಅಂತಂದ್ರೆ ಅವರ ಒಂದು ಇ ಕೆ ವೈ ಸಿ ಕೂಡ ಕಡ್ಡಾಯವಾಗಿದೆ ಅಂತ ಇಲ್ಲಿ ರಾಜ್ಯ ಸರ್ಕಾರದ ಕಡೆಯಿಂದ ಮತ್ತು ಕೇಂದ್ರ ಸರ್ಕಾರದ ಕಡೆಯಿಂದನೇ ಮಾಹಿತಿನ ತಿಳಿಸಿರುವಂತದ್ದು. ಹಾಗಾದ್ರೆ ಈ ಒಂದು ಇ ಕೆ ವೈ ಸಿ ಎಂದರೆ ಏನು, ಈ ಒಂದು ಇ ಕೆ ವೈ ಸಿನ ಯಾಕೆ ಮಾಡಿಸಬೇಕಾಗುತ್ತೆ, ರೇಷನ್ ಕಾರ್ಡ್ ಹೊಂದಿದಂತವರು ಪ್ರತಿಯೊಬ್ಬರು ಕೂಡ ಇ ಕೆ ವೈ ಸಿನ ಮಾಡಿಸಲೇಬೇಕಾ ಅಂತ ಕೇಳಿದ್ರೆ, ಇ ಕೆ ವೈ ಸಿ ಅಂತ ಹೇಳಿದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ನ ರೇಷನ್ ಕಾರ್ಡ್ನೊಂದಿಗೆ ಅಟ್ಯಾಚ್ ಅಥವಾ ಜೋಡಣೆ ಮಾಡುವುದೇ ಇದು ಇ ಕೆ ವೈ ಸಿ ಆಗಿರುತ್ತೆ. ಸೊ ಈ ಒಂದು ಇ ಕೆ ವೈ ಸಿ ಯಾಕೆ ಮಾಡಿಸಬೇಕು ಅಂತ ಕೇಳಿದ್ರೆ, ಹೆಚ್ಚಿನ ಜನರು ರೇಷನ್ ಕಾರ್ಡ್ಗಳನ್ನ ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆಗಾಗಿ ಬಳಸ್ತಾ ಇರ್ತೀರ. ಯಾವ ಒಂದು ವ್ಯಕ್ತಿಗೆ ಉಚಿತ ಚಿಕಿತ್ಸೆ ಅವಶ್ಯಕತೆ ಇರುತ್ತೋ ಆ ಒಂದು ವ್ಯಕ್ತಿಯ ರೇಷನ್ ಕಾರ್ಡ್ನಲ್ಲಿರುವಂತಹ ವಿವರಗಳು ಬೇರೆ ಮತ್ತು ಆಧಾರ್ ಕಾರ್ಡ್ನಲ್ಲಿರುವಂತಹ ವಿವರಗಳು ಬೇರೆ ಬೇರೆ ಆಗಿತ್ತು ಅಂತಂದ್ರೆ ಅವರಿಗೆ ಉಚಿತ ಚಿಕಿತ್ಸೆ ಕೂಡ ಸಿಗದಂತೆ ಆಗ್ಬೋದಾಗಿರುತ್ತೆ. ಸೊ ಅದರಿಂದಾಗಿ ಈ ಒಂದು ಇ ಕೆ ವೈ ಸಿ ಕಡ್ಡಾಯವಾಗಿ ಇರುವಂತದ್ದು. ಆಧಾರ್ ಕಾರ್ಡ್ನಲ್ಲಿರುವಂತಹ ಸಂಪೂರ್ಣವಾಗಿರುವಂತಹ ವಿವರಗಳು ರೇಷನ್ ಕಾರ್ಡ್ ಅಲ್ಲಿ ಬರಬೇಕಾಗಿತ್ತು ಅಥವಾ ರೇಷನ್ ಕಾರ್ಡ್ ಅಲ್ಲಿ ಮತ್ತು ಆಧಾರ್ ಕಾರ್ಡ್ನಲ್ಲಿ ಸಮನಾಗಿರುವಂತಹ ವಿವರಗಳು ಇರಬೇಕಾಗಿತ್ತು ಅಂತಂದ್ರೆ ಈ ಒಂದು ಇ ಕೆ ವೈ ಸಿ ಮುಖ್ಯವಾಗಿ ಬೇಕಾಗಿರುವಂತದ್ದು. ಇನ್ನು ರೇಷನ್ ಕಾರ್ಡ್ ಹೊಂದಿದಂತವರು ಎಲ್ಲರೂ ಕೂಡ ಈ ಒಂದು ಇ ಕೆ ವೈ ಸಿನ ಮಾಡಿಸ್ಬೇಕಾ ಅಂತ ಕೇಳಿದ್ರೆ ಎಲ್ಲರೂ ಕೂಡ ಈ ಒಂದು ಇ ಕೆ ವೈ ಸಿ ಮಾಡಿಸುವಂತ ಅವಶ್ಯಕತೆ ಇರಲ್ಲ. ಯಾರ ಒಂದು ರೇಷನ್ ಕಾರ್ಡ್ ಅಲ್ಲಿ ಇ ಕೆ ವೈ ಸಿ ಆಗಿರಲೋ, ಆ ಒಂದು ರೇಷನ್ ಕಾರ್ಡ್ ಅಲ್ಲಿ ಇರುವಂತಹ ಸದಸ್ಯರ ಇ ಕೆ ವೈ ಸಿ ಆಗಿರಲೋ ಅವರು ಮಾತ್ರ ಕಡ್ಡಾಯವಾಗಿ ಮಾಡಿಸಲೇಬೇಕಾಗಿರುವಂತದ್ದು. ಹಾಗಾದ್ರೆ ರೇಷನ್ ಕಾರ್ಡ್ ಅಲ್ಲಿ ಇ ಕೆ ವೈ ಸಿ ಆಗಿದೆಯೋ ಅಥವಾ ಇಲ್ವೋ ಅಂತ ಯಾವ ರೀತಿಯಾಗಿ ಚೆಕ್ ಮಾಡ್ಕೋಬೇಕು ಅಂತ ಕೇಳಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಲೈವ್ ಆಗಿ ತಿಳಿಸ್ಕೊಡ್ತಾ ಇದೀನಿ. ನಿಮ್ಮ ಒಂದು ರೇಷನ್ ಕಾರ್ಡ್ ಅಲ್ಲಿ ಇ ಕೆ ವೈ ಸಿ ಆಗಿದೆಯೋ ಅಥವಾ ಇಲ್ವೋ ಅಂತ ನೀವೇ ಸ್ವತಃ ಕೂಡ ಚೆಕ್ ಮಾಡ್ಕೋಬಹುದಾಗಿರುತ್ತೆ. ಇದು ನಿಮ್ಮ ಫೋನಿನ ಮುಖಾಂತರನೇ ಚೆಕ್ ಮಾಡ್ಕೋಬಹುದು. ಸೊ ಯಾವ ರೀತಿಯಾಗಿ ಚೆಕ್ ಮಾಡ್ಕೋಬೇಕು ಅಂತ ಕೇಳಿದ್ರೆ ಇಲ್ಲಿ ಕಾಣುವಂತ ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ನೀವು ಭೇಟಿ ನೀಡಬೇಕಾಗಿರುತ್ತೆ. ಇದು ನಮ್ಮ ಕರ್ನಾಟಕ ಸರ್ಕಾರದ ಅಫಿಷಿಯಲ್ ವೆಬ್ಸೈಟ್ ಆಗಿರುವಂತದ್ದು. ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಅಂತಿದೆ. ಸೊ ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ನೀವು ಭೇಟಿ ನೀಡಿದ ನಂತರ ಇಲ್ಲಿ ಈ ಸೇವೆಗಳು ಅಂತಿದೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ಇಲ್ಲಿ ವಿಧಾನ ಅಂತ ಬಂದಿರುತ್ತೆ. ಇಲ್ಲಿ ಈ ಪಡಿತರ ಚೀಟಿ ಮತ್ತು ಈ ಸ್ಥಿತಿ ಅಂತ ಬಂದಿರುತ್ತೆ. ಈ ಸ್ಥಿತಿ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಈ ಸ್ಥಿತಿ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಹೊಸ ಅಥವಾ ಹಾಲಿ ಪಡಿತರ ಚೀಟಿಯ ಸ್ಥಿತಿ ಅಂತ ಬಂದಿರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ ನಂತರ ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ, ಕಲಬುರಗಿ ವಿಭಾಗ ಅಂತ ಬಂದಿರುತ್ತೆ. ಅಂದ್ರೆ ನಮ್ಮ ಕರ್ನಾಟಕದಲ್ಲಿರುವಂತಹ ಎಲ್ಲ ಜಿಲ್ಲೆಗಳನ್ನ ಕೂಡ ಮೂರು ವಿಭಾಗಗಳನ್ನಾಗಿ ವಿಂಗಡಣೆ ಮಾಡಿರುವಂತದ್ದು. ನಿಮ್ಮ ಒಂದು ಜಿಲ್ಲೆ ಯಾವ ಒಂದು ವಿಭಾಗಕ್ಕೆ ಬರುತ್ತೆ ಅಂತ ನೀವು ನೋಡಿಕೊಂಡು ಸೊ ಆ ಒಂದು ವಿಭಾಗದ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ವಿಭಾಗನ ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಈ ರೀತಿಯಾಗಿ ಮತ್ತೊಂದು ಪೇಜ್ ಕೂಡ ಇಲ್ಲಿ ಓಪನ್ ಆಗುವಂತದ್ದು. ಇಲ್ಲಿ ಪಡಿತರ ಚೀಟಿ ವಿವರ ಅಂತ ಬಂದಿರುತ್ತೆ ನೋಡಬಹುದು. ಸೊ ಈ ಒಂದು ಪಡಿತರ ಚೀಟಿ ವಿವರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಸೆಲೆಕ್ಟ್ ವೆರಿಫಿಕೇಶನ್ ಟೈಪ್ ಅಂತ ಇರುತ್ತೆ. ವಿತ್ ಓ ಟಿ ಪಿನ ಆಯ್ಕೆ ಮಾಡ್ಕೊಳ್ಳಿ. ವಿತ್ ಓ ಟಿ ಪಿನ ಆಯ್ಕೆ ಮಾಡ್ಕೊಂಡ್ರಿ ಅಂತಂದ್ರೆ ರೇಷನ್ ಕಾರ್ಡ್ ಅಲ್ಲಿ ಇರುವಂತಹ ವಿವರಗಳನ್ನ ಸಂಪೂರ್ಣವಾಗಿ ಪಡೆಯಬಹುದಾಗಿರುತ್ತೆ. ವಿತ್ ಓ ಟಿ ಪಿನ ಆಯ್ಕೆ ಮಾಡ್ಕೊಂಡ ನಂತರ ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ನ ಸರಿಯಾಗಿ ಎಂಟ್ರಿ ಮಾಡಿ. ಇಲ್ಲಿ ಆರ್ ಸಿ ನಂಬರ್ ಅಂತ ಬಂದಿರುತ್ತೆ. ಸೊ ಈ ಒಂದು ಬಾಕ್ಸ್ ಅಲ್ಲಿ ರೇಷನ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿದ ನಂತರ ನೆಕ್ಸ್ಟ್ ಇಲ್ಲಿ ಗೋ ಅಂತ ಕಾಣ್ತಿದೆ. ಗೋ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೋ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ಕುಟುಂಬದಲ್ಲಿ ಅಥವಾ ನಿಮ್ಮ ಒಂದು ರೇಷನ್ ಕಾರ್ಡ್ ಇರುವಂತಹ ಸದಸ್ಯರ ಹೆಸರು ಕೂಡ ಇಲ್ಲಿ ಬಂದಿರುತ್ತೆ. ಒಬ್ಬರನ್ನ ಆಯ್ಕೆ ಮಾಡ್ಕೊಳ್ಳಿ. ಒಬ್ಬರನ್ನ ಆಯ್ಕೆ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಗೋ ಅಂತ ಕಾಣ್ತಿದೆ. ಗೋ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕನ್ನಡ, ಇಂಗ್ಲಿಷ್ ಅಂತ ಕೊಟ್ಟಿರ್ತಾರೆ. ಇದರಲ್ಲಿ ಯಾವುದು ಸೂಕ್ತನೋ ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಿಮಗೆ ಕ್ಯಾಪ್ಚಾ ಕೂಡ ಬರುವಂತದ್ದು. ಈ ಒಂದು ಕ್ಯಾಪ್ಚಾನ ಈ ಒಂದು ಖಾಲಿ ಬಾಕ್ಸ್ ಅಲ್ಲಿ ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಇಲ್ಲಿ ಎಂಟ್ರಿ ಮಾಡಿದ ನಂತರ ನೆಕ್ಸ್ಟ್ ನಿಮಗೆ ಪಕ್ಕದಲ್ಲಿ ಗೋ ಅಂತ ಕಾಣ್ತಿದೆ ನೋಡಬಹುದು. ಸೊ ಗೋ ಬಟನ್ ಮೇಲೆ ಮತ್ತೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಎಸ್ ಆರ್ ನೋ ಅಂತ ಬಂದಿರುತ್ತೆ. ಎಸ್ ಅಂತ ಟಿಕ್ ಮಾರ್ಕ್ನ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಇಲ್ಲಿ ಒ ಟಿ ಪಿ ಅಂತ ಬಂದಿರುತ್ತೆ. ಒ ಟಿ ಪಿ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಇಲ್ಲಿ ಒ ಟಿ ಪಿ ಕೂಡ ಸೆಂಡ್ ಆಗಿರುತ್ತೆ. ಸೊ ಆ ಒಂದು ಒ ಟಿ ಪಿನ ನೀವು ಸರಿಯಾಗಿ ಎಂಟ್ರಿ ಮಾಡಿ. ಒ ಟಿ ಪಿನ ಎಂಟ್ರಿ ಮಾಡಿದ ನಂತರ ನೆಕ್ಸ್ಟ್ ನಿಮಗೆ ಗೋ ಅಂತ ಕಾಣ್ತಿದೆ ನೋಡಬಹುದು. ಸೊ ಗೋ ಬಟನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ರೇಷನ್ ಕಾರ್ಡ್ನಲ್ಲಿರುವಂತಹ ವಿವರಗಳು ಇಲ್ಲಿ ಸಂಪೂರ್ಣವಾಗಿ ಬಂದಿರುತ್ತೆ. ಮುಖ್ಯವಾಗಿರುವಂಥದ್ದು ಮೆಂಬರ್ಸ್ ಡೀಟೇಲ್ಸ್ ಅಥವಾ ಸದಸ್ಯರ ವಿವರಗಳು ಅಂತ. ನಿಮ್ಮ ರೇಷನ್ ಕಾರ್ಡಲ್ಲಿರುವಂತಹ ಎಲ್ಲ ಸದಸ್ಯರ ಹೆಸರು ಕೂಡ ಇಲ್ಲಿ ಬಂದಿರುತ್ತೆ. ಮುಂದ್ಗಡೆ ಆಧಾರ್ ನಂಬರ್ ಅಂತ ಕೊಟ್ಟಿದ್ದಾರೆ ನೋಡಬಹುದು. ಸೊ ಇದ್ರ ಮುಂದ್ಗಡೆ ಮುಖ್ಯವಾಗಿರುವಂಥದ್ದು E K Y C status ಅಂತ ಇದೆ. ಇಲ್ಲಿ ಎಸ್ ಅಂತಾನೆ ಇರಬೇಕಾಗಿರುತ್ತೆ. ಎಸ್ ಅಂತ ಇತ್ತು ಅಂತಂದ್ರೆ ಅವರ ಒಂದು ಇ ಕೆ ವೈ ಸಿ ಇಲ್ಲಿ ಕಂಪ್ಲೀಟೆಡ್ ಆಗಿದೆ ಅಥವಾ ಎಸ್ ಆಗಿದೆ ಅಂತ ನೀವು ಅರ್ಥ ಮಾಡ್ಕೋಬೇಕಾಗಿರುತ್ತೆ. ಒಂದು ವೇಳೆ ಏನಾದರೂ ನೋ ಅಂತ ಬಂದಿತ್ತು, ಯಾವ ಒಂದು ಸದಸ್ಯರ ಮುಂದುಗಡೆ ನೋ ಅಂತ ಬಂದಿರುತ್ತೆ, ಸೊ ಆ ಒಂದು ಸದಸ್ಯರ ಇ ಕೆ ವೈ ಸಿನ ನೀವು ಕಡ್ಡಾಯವಾಗಿ ಮಾಡಿಸಬೇಕಾಗಿರುತ್ತೆ. ಇ ಕೆ ವೈ ಸಿನ ಮಾಡಿಸಿ ನೀವು ರೇಷನ್ ಕಾರ್ಡಿಂದ ಸಿಗುವಂಥ ಲಾಭಗಳನ್ನ ಕೂಡ ಪಡೆಯಬಹುದಾಗಿರುತ್ತೆ. ಇ ಕೆ ವೈ ಸಿನ ಯಾವ ರೀತಿಯಾಗಿ ಮಾಡಿಸಬೇಕು ಅಂತ ಕೇಳಿದ್ರೆ ನಿಮ್ಮ ಹತ್ತಿರದ ಕೇಂದ್ರಗಳಿಗೆ ನೀವು ಭೇಟಿ ನೀಡಬೇಕಾಗಿರುತ್ತೆ. ನೀವೇನಾದರೂ ಹಳ್ಳಿಯಲ್ಲಿ ಅಥವಾ ಗ್ರಾಮದಲ್ಲಿ ಇದ್ರಿ ಅಂತಂದ್ರೆ ಗ್ರಾಮವನ್ನು ಕೇಂದ್ರಕ್ಕೆ ಭೇಟಿ ನೀಡಿ ನೀವು ಅಲ್ಲಿ ಇ ಕೆ ವೈ ಸಿನ ಮಾಡಿಸಬಹುದಾಗಿರುತ್ತೆ.
ಒಂದು ವೇಳೆ ಏನಾದರೂ ನಗರದಲ್ಲಿ ಅಥವಾ ಪಟ್ಟಣದಲ್ಲಿ ಇದ್ರಿ ಅಂತಂದರೆ ಬೆಂಗಳೂರು ಒನ್ ಕೇಂದ್ರ ಅಥವಾ ಕರ್ನಾಟಕ ಒನ್ ಕೇಂದ್ರಕ್ಕೆ ಭೇಟಿ ನೀಡಿ ಅಲ್ಲಿ ನೀವು ಈ ಕೆ ವೈ ಸಿನ ಮಾಡಿಸಬಹುದಾಗಿರುತ್ತೆ. ಇದು ತುಂಬ ಸುಲಭವಾಗಿರುವಂಥದ್ದು. ಈ ಕೆ ವೈ ಸಿನ ಮಾಡಿಸಿ ರೇಷನ್ ಕಾರ್ಡ್ಗೆ ಸಿಗುವಂಥ ಸೌಲಭ್ಯಗಳಾಗಿರಲಿ ಅಥವಾ ಯೋಜನೆಗಳಾಗಿರಲಿ ಲಾಭವನ್ನು ಕೂಡ ನೀವು ಪಡೆಯಬಹುದಾಗಿರುತ್ತೆ. ಸೊ ಈ ಒಂದು ಮಾಹಿತಿ ಎಲ್ರಿಗೂ ತಿಳಿದಿರಲಿ ಅಂತ ನಾನು ಇವತ್ತಿನ ಮೂಲಕ ನಿಮಗೆ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿತ್ತು ಅಂತಂದರೆ ಮಾಹಿತಿ ಅಥವಾ ವಿಡಿಯೋಕ್ಕೊಂದು ತಪ್ಪದೆ ಲೈಕ್ ಮಾಡಿ ಹಾಗೂ ಎಲ್ರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡೋದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು.